ಗಾಡೆ ನಮ್ಮ ಜೊತೆ ಇದ್ದಾಗ ಫಾದರ್ ಯಾಕೆ ಅಂತ.
Puneeth Rajkumar sir.
ದೇವರು.
Shivanna.
Shivanna ಚೈತನ್ಯ. ಅದು ವಂಚನೆ ಆಗೋಕ್ಕೆ ಮುಂಚೆನೇ ನನಗೆ ಗೊತ್ತಾಗ್ಬಿಡುತ್ತೆ. ಟೈಗರ್ ಪ್ರಭಾಕರ್ ಸಿನಿಮಾಗಳು ಅಂದರೆ ಅವಾಗ ಸಣ್ಣ ವಯಸ್ಸಲ್ಲಿ ನಮಗೆ ಆ್ಯಕ್ಷನ್ ತುಂಬ ಇಷ್ಟ.
ಹೌದು,
ತುಂಬ ಜನ ಹುಡುಗರು ಯಾರಾದರೂ ತೀಟೆ ಮಾಡಿದ್ರೆ ಅವನ್ನ ಹೊಡಿತೀನಿ ಸುಬ್ಬೆ ಅಂತಾರೆ.
ಹೊಡಿತೀನಿ. ಈಗ ನಾನು ಕೆಲವೊಂದು ಆ್ಯಕ್ಟರ್ಸ್ಗಳ ಬಗ್ಗೆ ಅದು ಕೇಳ್ತೀನಿ, ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ಸ್ ಹೇಳಿ ಸರ್. Darshan ಸರ್
ನಮಗೆ ಕಾಟೇರನೇ ಅವರು.
ಮತ್ತು ಪುನೀತ್ ರಾಜ್ಕುಮಾರ್ ಸರ್,
ಅವರು ದೇವರು.
ಶಿವಣ್ಣ,
ಶಿವಣ್ಣ ಚೈತನ್ಯ, ಅದು
ಓಕೆ, ಡಾಲಿ ಧನಂಜಯ್ ಅವರು,
ನಟರಾಕ್ಷಸ.
ಕಿಚ್ಚ ಸುದೀಪ್ ಅವರು,
ಅವರು stylish star.
Okay, Vishnuvardhan sir.
Vishnuvardhan sir ನಮ್ಮ ಅಪರೂಪದ ರತ್ನ ಅದು.
ಸರ್, ನೀವು ಬರೆದಿರೋ ಅಂಥ ಡೈಲಾಗ್ಗೆ ದುಡ್ಡು ಸಿಗದೆ ಮೋಸ ಆಗಿರೋಂತಹ ಸನ್ನಿವೇಶ ಏನಾದರೂ ಇದೆಯಾ? ಸೊ ಯಾಕಂದರೆ ನಮ್ಮ ರೈಟರ್ಗಳಿಗೆ, ನಮ್ಮ ಇಂಡಸ್ಟ್ರಿಯಲ್ಲಿ ನಮ್ಮ ರೈಟರ್ಗಳಿಗೆ, ಸೊ ಡೈಲಾಗ್ ರೈಟರ್ಗೆ ಎಕ್ಸ್ಪೆಷಲಿ ಅವರಿಗೆ ಕಾ ದುಡ್ಡು ಸಿಗಲ್ಲ ಅನ್ನೋ ಒಂದು ಮಾತಿದೆ. ಸೊ ಆ ಥರದ್ದು ಯಾವ್ದಾದ್ರು ಇದೆಯಾ ನಿಮ್ಮ ಸನ್ನಿವೇಶ?
ಆ ಥರದ್ದು ವಂಚನೆ ನನಗಾಗಿಲ್ಲ. ವಂಚನೆ ಆಗೋಕ್ಕೆ ಮುಂಚೆನೇ ನನಗೆ ಗೊತ್ತಾಗ್ಬಿಡುತ್ತೆ.
ಇದುವರೆಗೂ ಆಗಿಲ್ಲ.
ಆಗಿಲ್ಲ ಮೇಡಮ್. ಅಂದರೆ ಬ ಯಾವಾಗಲೂ ಅದ್ರದ್ದು ಅದೇ ಸರಸ್ವತಿಗೆ ಲಕ್ಷ್ಮಿಗೆ ಅಷ್ಟು ಇದು ಆಗಲ್ಲ.
ಹ್ಞೂ, ಹೌದು
ಅನುಸರಿಸ್ಕೊಂಡು ಬರಿಬೇಕಾಗತ್ತೆ, ಹೋಗಬೇಕಾಗತ್ತೆ.
ಸರ್, ಚಿಕ್ಕ ವಯಸ್ಸಿನಲ್ಲಿ ನೀವು ಜಾಸ್ತಿ ನೋಡ್ತಾ ಇದ್ದ ಸಿನಿಮಾ ಯಾವುದು? ಅಂದರೆ ನಿಮ್ಮ ಫೇವ್ರೆಟ್ ಆ್ಯಕ್ಟರ್, ಹೀರೋಯಿನ್ ಅಂತ ಇರ್ತಾರಲ್ಲ, ಆ ಸಿನಿಮಾ, ಅಥವಾ ಯಾರು ನಿಮ್ಮ ಫೇವ್ರೆಟ್ ಹೀರೋ ಹೀರೋಯಿನ್?
ಸಣ್ಣ ವಯಸ್ಸಲ್ಲ, ಸಣ್ಣ ವಯಸ್ಸಲ್ಲಿ ತುಂಬ ಆವಾಗ ನಮಗೆ ಟೈಗರ್ ಪ್ರಭಾಕರ್ ಸಿನಿಮಾಗಳು ಅಂದರೆ ಆವಾಗ ಸಣ್ಣ ವಯಸ್ಸಲ್ಲಿ ನಮಗೆ ಆ್ಯಕ್ಷನ್ ತುಂಬ ಇಷ್ಟ, ಫೈಟಿಂಗ್ ಅಂತೆ ಅದು ಇದು ಅಂತ.
ಹಾಂ, ಚಿಕ್ಕ ವಯಸ್ಸಲ್ಲಿ. ಹೌದು ಹೌದು.
ಆತ ಪ್ರಭಾಕರ್ ಸರ್ ಸಿನಿಮಾಗಳು, ಅಂಬರೀಷ್ ಅಣ್ಣನ ಸಿನಿಮಾಗಳು ತುಂಬ ಇಷ್ಟ. ಅದರಲ್ಲೂ ಜಿದ್ದು ಪ್ರಭಾಕರ್ ಸರ್ ಸಿನಿಮಾ ಅದೆಲ್ಲ ಭಾರಿ ಇಷ್ಟ ನನಗೆ. ಆಮೇಲೆ ಆಮೇಲೆ ಕತೆ ಕಂಟೆಂಟ್ ವೈಸ್ ಸಿನಿಮಾಗಳು ನೋಡೋಕ್ಕೆ ಶುರು ಮಾಡಿದ್ವಿ. ಸಿನಿಮಾಗೆ ಬರೋಕ್ಕೆ ನನಗೆ ತುಂಬ ಇನ್ಸ್ಪೈರ್ ಮಾಡಿದ ಸಿನಿಮಾ ರಾಮ್ ಗೋಪಾಲ್ ವರ್ಮ ಅವ್ರ ಸತ್ಯ.
ಹಾಂ,
ಅದು ಅಂಡರ್ವರ್ಲ್ಡ್ ಬೇಸ್ಡು, ಅವ್ರದ್ದೇ ಕಂಪನಿ ನನಗೆ ಇನ್ಸ್ಪೈರ್ ಮಾಡ್ತು ಸಿನಿಮಾಗೆ ಬರೋಕ್ಕೆ. ಮತ್ತು ಕನ್ನಡದಲ್ಲಿ ಓಮ್ ಸಿನಿಮಾ, ನಮ್ಮ ಸೂರ್ಯ ಅವ್ರ ದುನಿಯಾ, ಇವೆಲ್ಲ ನಮಗೆ ನೆಚ್ಚಿನ ಸಿನಿಮಾಗಳು.
ಓಕೆ. ಈಗ ಎಲ್ಲರಿಗೂ ಒಂದು ಮಾತಿದೆ, ಸಿನಿಮಾ ಇಂಡಸ್ಟ್ರೀಲಿ ಗಾಡ್ ಫಾದರ್ ಇಲ್ಲದೆ ಎಲ್ಲೂ ಬೆಳೆಯೋಕ್ಕಾಗಲ್ಲ ಅನ್ನೋ ಮಾತಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನನಗೇನು ಅದಕ್ಕೆ ಅನಿಸಲ್ಲ, ಗಾಡೆ ನಮ್ಮ ಜೊತೆ ಇದ್ದಾಗ ಫಾದರ್ ಯಾಕೆ ಅಂತ.
ಹೌದು.
ಬಟ್ ಸ್ನೇಹ ಬೇಕು, ಒಂದು ಪರಿಚಯ ಬೇಕು. ಅವ್ರ ಜೊತೆ ಒಂದು ಚರ್ಚೆಗಳಂತೂ ಆಗಬೇಕು. ಆವಾಗ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾದಲ್ಲಿ ಏನಾದ್ರು ಒಂದು ಮುಟ್ಬೋದು ಗುರಿ.
ಈಗಲೂ ಒಂದು ಟಗರು ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಧನ ಧನಂಜಯ್ ಅವ್ರ ಅಂಕಲ್ಗೆ ಹೊಡಿತೀನಿ ಸುಬ್ಬಿ ಅಂತ ಹೇಳ್ತೀರಾ. ಸೊ ಅದು ಇವತ್ತಿಗೂ ವೈರಲ್ ಆಗ್ತಿರೋ ಅಂತಹ ಡೈಲಾಗ್ ಅಂತ ಹೇಳ್ಬೋದು. ಅದು ಹೇಗೆ ಉಟ್ಕೊಂತು ಅಂತಹ ಡೈಲಾಗ್?
ಆ ಒಂದು ಆಕ್ರೋಶ ಯಾವ ಅವ್ರು ಯಾವಾಗಲೂ ಅಂಕಲ್ಲು ನಾನು ಬೆಳೆಸ್ದೆ ಅನ್ನೋದು ಮಾತು ಬರ್ತಿರುತ್ತೆ.
ಹ್ಞೂ ಹೌದು
ಅವಾಗ ಯಾವಾಗಲೂ ಅಂದರೆ ಇವ್ರಿಗೆ ಅನಿಸೋದು ನಾ ಬೆಳೆಸಿದ್ದಲ್ಲ ಬೆಳೆದಿದ್ದು. ಸೊ ಆಮೇಲೆ ಅವ್ರದ್ದು ಆ ಗೋಮುಖ ವ್ಯಾಘ್ರ ಅಂತಾರಲ್ಲ, ಅದೊಂದು ಇದು ಗೊತ್ತಾಗ್ಬಿಡುತ್ತೆ ಯಾರಿಗೆ, ಡಾಲಿಗೆ.
ಹ್ಞೂ
ಅಂಕಲ್ದು ಅಂಕಲ್ ಏನಂದರೆ ಡಾನು, ಅವನು ಇವ್ರ ಹತ್ರ ಒಂಥರ ಇರ್ತಾನೆ, ಅವ್ರ ಹತ್ರ ಒಂಥರ ಇರ್ತಾನೆ. ಅದು ಡಾಲಿಗೆ ಗೊತ್ತಾಗ್ಬಿಟ್ಟು ನಾನು ಕಿರ್ಚೋದು ಅದು. ಇವ್ರು ಬೇರೆ ತೀರ್ಕೊಂಬಿಟ್ಟಿರ್ತಾರೆ ಚಿಟ್ಟೆ ಕ್ಯಾರೆಕ್ಟ್ರು.
ಹೌದು ಹೌದು
ಆವಾಗ ಅಂಕಲ್ನ ಹೊಡಿತೀನಿ ಸುಬ್ಬಿ ಅನ್ನೋದು ಅದೊಂದು ಸ್ವಲ್ಪ ಆವೇಶ ಬರ್ತನಾಗ ಆಡಿದ ಮಾತು. ಅದನ್ನು ಡಾಲಿ ಅವ್ರ ಪರ್ಫಾರ್ಮೆನ್ಸು ನೆಕ್ಸ್ಟ್ ಲೆವೆಲ್ಗಿತ್ತು. ಸೊ ಅದು ನೋಡೋದ್ರಿಗೆ ಮೈ ಜುಮ್ ಅನ್ಸುತ್ತೆ ಸೀನು, ಅಂಕಲ್ನ ಹೊಡಿತೀನಿ ಅದು ತುಂಬ ಕಡೆ ವೈರಲ್ ಮಾಡಿದ್ರು.
ಹೌದು ಹೌದು, ಇವತ್ತಿಗೂ ಎಲ್ಲರ ಮನಸ್ಸಲ್ಲಿ ಅದು ಕೂತ್ಕೊಂಡ್ಬಿಟ್ಟಿದೆ.
<laughs> ಇವತ್ತಿಗೂ ತುಂಬ ಜನ ಹುಡುಗರು ಯಾರಾದರೂ ತೀಟೆ ಮಾಡಿದ್ರೆ ಅವನ್ನ ಹೊಡಿತೀನಿ ಸುಬ್ಬಿ ಅಂತಾರೆ.
ಹೊಡಿತೀನಿ.